ಸ್ನೇಹಿತರೆ ನಮಸ್ಕಾರ. ಧರ್ಮಸ್ಥಳದಲ್ಲಿ ನಡೀತಾ ಇರ್ತಕ್ಕಂತಹ SIT ತನಿಖೆ ಬಗ್ಗೆ, ಈ ಒಂದು SIT ತನಿಖೆ ಎಲ್ಲಿವರೆಗೆ ಮುಗಿಯೋದಿಲ್ವೋ ಅಲ್ಲಿವರೆಗೆ ನಾನು ಮಾತನಾಡಬಾರ್ದು ಆ ವಿಷಯದ ಬಗ್ಗೆ ಅಂತ ಅಂದ್ಕೊಂಡಿದ್ದೆ. ಆದರೆ ಇತ್ತೀಚೆಗೆ ನಡೀತಾ ಇರ್ತಕ್ಕಂತಹ ಕೆಲವು ಬೆಳವಣಿಗೆಗಳನ್ನ ನೋಡಿದಾಗ ಆ ವಿಚಾರದ ಬಗ್ಗೆ ಮಾತನಾಡಲೇಬೇಕು ಅಂತ ಅನಿಸ್ತಾ ಇದೆ. ಯಾಕೆಂದ್ರೆ ಅವರು ಹೇಳಿಕೆ ಕೊಡ್ತಾ ಇರ್ತಕ್ಕಂತಹ ಕೆಲವೊಂದು ಹೇಳಿಕೆಗಳು ಬಹಳಷ್ಟು ಅನುಮಾನಾಸ್ಪದವಾಗಿವೆ. ತಾವೆಲ್ಲ ಕೇಳಿದಿರಿ ಅಂತ ಅನ್ಕೋತೀನಿ. ಅಲ್ಲಿಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷನಾಗಿದ್ದ ಕೇಶವ್ ಗೌಡ ಅವರು ಒಂದು ಹೇಳಿಕೆಯನ್ನ ಕೆಲವು ಮಾಧ್ಯಮಗಳಿಗೆ ನೀಡಿದ್ದಾರೆ. ಆ ಹೇಳಿಕೆಯನ್ನ ತಮಗೆ ಕೇಳಿಸ್ತೀನಿ, ಒಂದ್ಸಲ ಕೇಳಿಸ್ಕೊಳ್ಳಿ.
ಡೀಪ್ ಆಗಿ ಹೊಳೆಯಲ್ಲಿ ಬಿದ್ದಂತ ಹೆಣವನ್ನು ತೆಗಿಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಒಬ್ಬ ಮುಳುಗಿದಾಗ ಅಲ್ಲಿ ಹೆಣಗಳು ಎಲ್ಲಿ ಇದ್ದಾವೆ ಅಂತ ಕೇಳುವ ಇಂತಲ್ಲಿ ಅವನು ಹೋಗಿ ಹುಡುಕಿ ತರ್ತಿದ್ದ. ಆ ಸಂದರ್ಭದಲ್ಲಿ ಅವನು ಏನ್ ಮಾಡ್ತಿದ್ದಂತೆ ಅಂತ ಅಂದ್ರೆ, ಅಲ್ಲಿ ಮುಳುಗುವಾಗ ಅಲ್ಲಿ ಏನಾದ್ರು ಚಿನ್ನ ಬಣ್ಣ ಚಿನ್ನ ಬಂಗಾರಗಳು ಏನಾದ್ರು ಸಿಕ್ಕಿದ್ರೆ ಅದನ್ನ ಅಲ್ಲೇ ಗಂಟು ಕಟ್ಟಿ ನೇತ್ರಾವತಿ ಒಂದು ನದಿಯಲ್ಲಿ ಇಟ್ಟು ಬರುದು, ಒಂದು ಕಲ್ಲಿನ ಎಡೆಯಲ್ಲಿ ಏನಾದ್ರು ಇಟ್ಟು ಬರುದು, ಅದಕ್ಕೊಂದು ಗುರುತು ಮಾಡಿ ಬರ್ತದೆ.
ಕೇಳಿಸ್ಕೊಂಡ್ರಲ್ಲ ಸ್ನೇಹಿತರೆ, ಆ ವ್ಯಕ್ತಿ ಹೇಳ್ತಾನೆ, ಭೀಮನಿಗೆ ಮುಳುಗೋಗಿರೋ ಹೆಣದಲ್ಲಿ ಇರ್ತಕ್ಕಂಥ ಚಿನ್ನವನ್ನ ಕದಿಯುವ ಕಾಯಿಲೆ ಇತ್ತು, ಅವನು ಚಿನ್ನವನ್ನ ಕದೀತಾ ಇದ್ದ, ಅವನು ಮುಳುಗು ತಜ್ಞ, ತುಂಬಾ ಆಳದಲ್ಲಿ ಇರ್ತಕ್ಕಂತಹ ಹೆಣವನ್ನ ಅಥವಾ ಅದರಲ್ಲಿರುವ ಚಿನ್ನವನ್ನ ಅವನು ಕದ್ದು ಅಲ್ಲೇ ಎಲ್ಲೋ ಔಚಿಟ್ಟು ಬರ್ತಿದ್ನಂತೆ. ಅದಾದ ಮೇಲೆ ಅವನು ಆ ಚಿನ್ನವನ್ನ 6 ಗಂಟೆ ಮೇಲೆ ಹೋಗಿ ತಗೊಬಂದು ಅದನ್ನ ಮಾರ್ಕೊಂಡು ಅವನು ಎಣ್ಣೆ ಕುಡಿತಾ ಇದ್ನಂತೆ ಅಂತ ಆರೋಪ ಮಾಡಿದ್ದಾರೆ. ಯಾರು ಮಾಡಿರೋದು? ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕೇಶವ್ ಗೌಡ. ಈ ಕೇಶವ್ ಗೌಡನ ಹೇಳಿಕೆಯಲ್ಲಿ ಎಷ್ಟೊಂದು ಅನುಮಾನ ಇದೆ ಅನ್ನೋದಾದ್ರೆ ಒಂದೊಂದೇ ವಿಚಾರಗಳನ್ನ ನಾನು ತೋರಿಸ್ತಾ ಹೋಗ್ತೀನಿ ಸ್ನೇಹಿತರೆ, ತಾವುಗಳು ನೋಡ್ಬೇಕು.
ಎಲ್ಲರೂ ಹೋದ ಮೇಲೆ 6 ಗಂಟೆ ಮೇಲೆ ನೇತ್ರಾವತಿಯಲ್ಲಿ ಯಾರು ಇರುವುದಿಲ್ಲ. ಹೋದ ಮೇಲೆ ಅಲ್ಲಿ ಪುನಃ ಮುಳುಗುದು, ಇದನ್ನು ತರುದು. ಸಾಧ್ಯ ಆದ್ರೆ ಅದನ್ನು ಒಳ್ಳೆ ಇದು ಅಂತ ಹೇಳಿದ್ರೆ ಯಾರಿಗಾದ್ರೂ ಉಜಿರೆಯಲ್ಲೋ ಇಂತಹ ಬಂಗಾರ ವ್ಯಾಪಾರಿಗಳಿಗೆ ಕೊಟ್ಟದ್ದು ಬಹಳಷ್ಟು ಅವನಲ್ಲಿ ಅಂತ ಆರೋಪಗಳು ಅವನ ಮೇಲೆ ಇತ್ತು. 6 ಗಂಟೆ ಮೇಲೆ ಅಲ್ಲಿ ಹಣ ಬಿದ್ದದನ್ನು ಹೆಕ್ಕುವಂಥದ್ದು, ಇಂಥದ್ದೆಲ್ಲ ಕೆಲಸಗಳನ್ನು ಆತ ಮಾಡ್ತಿದ್ದ ಅಂತ ಹೇಳುವಂತ ಆರೋಪ ಅವನ ಮೇಲೆ ಇತ್ತು. ಇಂಥ ವ್ಯಕ್ತಿಯೊಬ್ಬ ಧರ್ಮಸ್ಥಳ ಪರಿಸರದಲ್ಲಿ ಆಗ ಕೆಲಸ ಮಾಡ್ತಿದ್ದ. ಇದೇ ನೇತ್ರಾವತಿ ನದಿಯ ತೀರದಲ್ಲಿ ಮಾಲಿಯಾಗಿ, ಅಂದ್ರೆ ಅವನ ಕೆಲಸ ಏನು ಅಂತ ಹೇಳಿದ್ರೆ ನೇತ್ರಾವತಿ ತೀರದಲ್ಲಿ ಕಸ ತೆಗೆಯುವಂಥದ್ದು. ಅವನ ಫ್ಯಾಮಿಲಿ ಕೂಡ ಇಲ್ಲಿದ್ರು, ಅವನ ಅಣ್ಣ.
ಇವನು ಹೇಳ್ತಾನೆ 6 ಗಂಟೆಯ ಮೇಲೆ ಅವನು ಮುಳುಗಿ ಆ ಚಿನ್ನವನ್ನು ಕದ್ದು ಬಂದು ಮಾರ್ತಾ ಇದ್ದ ಅಂತ. ಸಾಮಾನ್ಯ ಜನರಿಗೆ ಎಲ್ರಿಗೂ ಗೊತ್ತಾಗುತ್ತೆ, ತುಂಬಾ ಆಳವಾಗಿರೋ ನೀರಿನಲ್ಲಿ ಸಾಮಾನ್ಯ 6 ಗಂಟೆಯ ಮೇಲೆ ಯಾವುದೇ ರೀತಿಯ ಬೆಳಕು ಇಲ್ಲದೆ ಇರೋ ಕಾರಣ ಅಲ್ಲಿ ಯಾವ ಶವವೂ ಕಾಣೋದಿಲ್ಲ, ಹಾಗೆ ಯಾವ ಚಿನ್ನವೂ ಕಾಣ ಸಿಗೋದಿಲ್ಲ. ಅರ್ಥ ಆಯ್ತಲ್ಲ? ಯಾವ ಚಿನ್ನವನ್ನು ಕೂಡ ನಾವು ನೀರಿನಲ್ಲಿ ಔಚಿಟ್ಟುಕೊಂಡು ಒಂದು ಆಮೇಲೆ ಹೋಗಿ ತಗೊಬಂದು ಮಾರ್ತೀವಿ ಅಂದ್ರೆ ಅದು ಅಸಾಧ್ಯ. ಹಾಗಾಗಿ ಅವನು ಹೇಳಿರ್ತಕ್ಕಂತಹ ಈ ವಿಚಾರದಲ್ಲೂ ಕೂಡ ಹಲವು ಅನುಮಾನಗಳಿವೆ. ಮತ್ತೆ ಅದೇ ವ್ಯಕ್ತಿ ಹೇಳ್ತಾನೆ, ಈ ತರ ಕೊಳೆತ ಶವಗಳು ಸಿಕ್ಕಾಗ ಆ ಸಂದರ್ಭದಲ್ಲಿ ಎರಡೇ ಎರಡು ಕಾರ್ಮಿಕರಿದ್ರು, ನಮ್ಗೆ ಹೂಳಕ್ಕೆ ಅಸಾಧ್ಯ ಆಗ್ತಾ ಇತ್ತು. ಆ ಸಂದರ್ಭದಲ್ಲಿ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂತಹ ಈ ಭೀಮಾ ಅಂತಕ್ಕಂಥ ವ್ಯಕ್ತಿಯನ್ನ ನಾವು ಯೂಸ್ ಮಾಡ್ಕೋತಾ ಇದ್ವಿ ಅನ್ನೋದನ್ನ ಅವನೇ ಹೇಳಿದಾನೆ. ಅದನ್ನು ಒಂದ್ಸಲ ಕೇಳ್ಬಿಡಿ.
ಅವನು ಹೆಣವನ್ನು ಹೂಳುವಂತ ಕೆಲಸವನ್ನು ಹೇಗೆ ಮಾಡ್ತಿದ್ದ ಅಂತ ಹೇಳಿದ್ರೆ, ಪಂಚಾಯತ್ನ ನೌಕರರು ಅವರನ್ನು ಅಸಿಸ್ಟ್ ತಗೊಳ್ತೀವಿ. ನಾವು ಕ್ಷೇತ್ರದಿಂದ ಕೇಳ್ತಾ ಇದ್ದೆವು, ಯಾರಾದ್ರೂ ಇದ್ದಿದ್ದಾರೆ ಎರಡು ಜನ ಇದ್ದಾಗ ಎರಡು ಜನರಿಗೆ ಹೆಣ ಹೂಳ್ಲಿಕ್ಕೆ ಆಗುದಿಲ್ಲ, ಗುಂಡಿ ತೆಗಿಲಿಕ್ಕೆ ಆಗುದಿಲ್ಲ. ಆಗ ಏನ್ ಮಾಡ್ತಾರೆ ಅವರು, ಅಸಿಸ್ಟ್ ತೆಗೋಗ ಆ ವ್ಯಕ್ತಿ ಇವರೊಟ್ಟಿಗೆ ಜಾಯಿನ್ ಆಗಿದ್ದು ಇದ್ದಿರಬಹುದು.
ಅರ್ಥ ಆಯ್ತಲ್ಲ ಸ್ನೇಹಿತರೆ? ಎರಡೇ ಎರಡು ಜನ ಒಂದು ಶವವನ್ನು ಹೂಳೋಕೆ ಸಾಧ್ಯನಾ? ಸಾಧ್ಯ ಇಲ್ಲ. ಯಾವುದಾದ್ರೂ ಈ ತರ ಕೊಲೆ ಅತ್ಯಾಚಾರ ಮಾಡಿದಾಗ ಮೇ ಬಿ ಎರಡು ಜನ ಬೈದಿಂದ ಹೋಗಿ ಮಾಡ್ಬೋದು ಅಥವಾ ಒಬ್ನು ಹೋಗಿ ಮಾಡಿ ಬರ್ಬೋದು, ಇಲ್ಲ ಅಂತಲ್ಲ. ಆದರೆ ಒಂದು ಮಂಡಲ ಪಂಚಾಯಿತಿಯ ವತಿಯಿಂದ ಮಾಡ್ತಾ ಇರ್ತಕ್ಕಂತಹದ್ದು, ಅದು ಪೊಲೀಸರ ಸಮ್ಮುಖದಲ್ಲಿ ಎರಡೇ ಎರಡು ಜನ ಕಾರ್ಮಿಕರನ್ನ ಹೇಗೆ ಬಳಸ್ಕೊಂಡ್ರು? ಬಳಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಕನಿಷ್ಠ ಅಂದ್ರೂ 4ರಿಂದ 5 ಜನ ಬೇಕಾಗುತ್ತೆ ಒಂದು ಶವವನ್ನು ಹೂಳೋಕೆ, ಅಲ್ವಾ? ಇದು ಸಾಮಾನ್ಯ ಜನರಿಗೆ ಗೊತ್ತಿರುವಂತಹ ಒಂದು ವಿಷಯ, ಇದರಲ್ಲಿ ಏನು ಹೊಸತೇನಿಲ್ಲ. ಆದ್ರೆ ಈ ವ್ಯಕ್ತಿ ಹೇಳ್ತಾನೆ, ಯಾರೂ ಕೂಡ ಆಗದಿರುವ ಸಂದರ್ಭದಲ್ಲಿ ಇವನನ್ನ ನಾವು ಬಳಕೆ ಮಾಡ್ಕೋತಾ ಇದ್ವಿ ಅಂತ. ಇಷ್ಟೆಲ್ಲ ನೋಡಿದ್ಮೇಲೆ ನಮ್ಗೆ ಈಗ ಒಂದು ಅನುಮಾನ ದಟ್ಟವಾಗ್ತಾ ಇದೆ. ಭೀಮನನ್ನ ಅಲ್ಲಿಂದ 2014ನೇ ಇಸ್ವಿಯಲ್ಲಿ ಯಾಕಾಗಿ ಅವನನ್ನ ಆಚೆ ಕಳಿಸಿದ್ರು? ಅವನು ಚಿನ್ನ ಕದ್ದಿದ್ದಕ್ಕೆ ಏನಾದ್ರೂ ಕಂಪ್ಲೇಂಟ್ ಇದೆಯಾ? ಇನ್ ಕೇಸ್ ಆ ಚಿನ್ನ ಕದ್ದಿದ್ದೇ ಆದಲ್ಲಿ ಪೊಲೀಸರು ಅದನ್ನೇನಾದ್ರೂ ವಶಪಡಿಸ್ಕೊಂಡಿದಾರಾ? ಅದನ್ನ ಸರ್ಕಾರಕ್ಕೆ ತಲುಪಿಸಿದಾರಾ? ಇದನ್ನೆಲ್ಲ ಎನ್ಕ್ವೈರಿ ಮಾಡ್ಬೇಕಾಗತ್ತಲ್ಲ. ಸುಮ್ನೆ ಬಾಯಿ ಮಾತಲ್ಲಿ ಏನೋ ಒಂದು ಆರೋಪ ಮಾಡಿದ್ರೆ ಆಗ್ಲಿಲ್ಲ. ಕೇಶವಗೌಡ್ರೆ, ತಾವು ವಕೀಲರಿದ್ದೀರಿ ಅಂತ ಹೇಳಿದಿರಿ, ನೀವಾಗಿ ನೀವೇ ಬಂದು ಸತ್ಯವನ್ನ ಹೇಳ್ತಾ ಇದ್ದೀರಿ, ಒಳ್ಳೇದಾಗ್ಲಿ ನಿಮ್ಗೆ. ಇದಿಷ್ಟಕ್ಕೆ ನೀವು ಉತ್ತರವನ್ನ ಕೊಡ್ಬೇಕಾಗತ್ತೆ. ಯಾಕಾಗಿ ನೀವು ಈ ವಿಚಾರದಲ್ಲಿ ಕಂಪ್ಲೇಂಟ್ ಅವರಿಗೆ ಕೊಟ್ಟಿಲ್ಲ? ನಿಮ್ಗೆ ವಿಷಯ ಗೊತ್ತಿತ್ತಲ್ವಾ? ನೀವು ಯಾಕೆ ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟಿಲ್ಲ? ಅವ್ರ ಮನೆಯಲ್ಲಿ ಅತ್ಯಾಚಾರ ಆಗಿದೆ ಅಂತ ನೀವೇ ಬಾಯ್ಬಿಟ್ಟು ಹೇಳಿದೀರಾ. ಯಾರ ಮೇಲೆ ಅತ್ಯಾಚಾರ ಆಗಿತ್ತು, ಯಾರಿಂದ ಆಗಿತ್ತು, ಇದನ್ನ ನೀವು ಯಾಕೆ ಕಂಪ್ಲೇಂಟ್ ಕೊಟ್ಟಿಲ್ಲ? ಈ ವಿಚಾರದಲ್ಲಿ ಏನಾದ್ರೂ ಪೊಲೀಸರು ಎನ್ಕ್ವೈರಿ ಮಾಡಿ ಯಾರು ಎತ್ತ ಏನು ಅನ್ನೋದನ್ನ ಹೇಳಿದಾರಾ ಅಥವಾ ಕಂಪ್ಲೇಂಟ್ ಲಾಡ್ಜ್ ಆಗಿದೆಯಾ? ಇದ್ರ ಬಗ್ಗೆನೂ ನೀವು ಸ್ಪಷ್ಟವಾಗಿ ನೀವು ಹೇಳ್ಬೇಕಾಗುತ್ತೆ.
ಅವನನ್ನು ಏನು ಮಾಡಿದೆವು ನಾವು ಅಂತ ಹೇಳಿದ್ರೆ, 2014ರ ಇಸ್ವಿಯಲ್ಲಿ ಅವನು ಒಂದು ಅವರ ಫ್ಯಾಮಿಲಿ ಒಳಗೆ ಒಂದು ರೇಪ್ ಕೇಸ್ ಎಲ್ಲ ಆಗುವಂಥದ್ದು ಆಯಿತು. ಅದಕ್ಕೋಸ್ಕರ ನಾವೇನು ಮಾಡಿದೆವು, ಅವನು ಇಲ್ಲಿ ಬೇಡ ಅಂತೇಳಿ ಅಲ್ಲಿ ರೂಮ್ ಕೊಟ್ಟಿದ್ರು ಅವರಿಗೆ ಹತ್ತಿರವೇ, ನೇತ್ರಾವತಿ ಹತ್ರ. ಅಲ್ಲಿಂದ ಕಳಿಸಿ ಕೊಟ್ಟಿದ್ದೇವೆ, ರಾಜೀನಾಮೆ ಪತ್ರ ಇದೆ, ಅವನಿಗೆ ಕೊಡುವಂಥ ಸಂಬಳ ಕೊಟ್ಟಿದ್ದೇವೆ, ವೋಚರ್ಸ್ ಇದೆ, ಬೆನಿಫಿಟ್ಸ್ ಎಲ್ಲ ಕೊಟ್ಟು ಕಳಿಸಿದ್ದೇವೆ ಅಂತ.
SITಲಿರುವ ಅಧಿಕಾರಿಗಳೇ, ದಯವಿಟ್ಟು ಇಂಥವರನ್ನ ಕರ್ಕೊಂಡೋಗಿ ನಿಮ್ಮದೇ ಆದ ಭಾಷೆಯಲ್ಲಿ ನೀವು ಮಾತಾಡ್ಸಿದ್ರೆ ಖಂಡಿತವಾಗಿಯೂ ಭೀಮ ಎಲ್ಲೆಲ್ಲಿ ತೋರಿಸ್ತಾನೆ ಅದಕ್ಕಿಂತ ಹೆಚ್ಚು ಜಾಗದಲ್ಲಿ ಈ ಕೇಶವಗೌಡ ನಿಮ್ಗೆ ತೋರಿಸ್ಬೋದು. ಎಲ್ಲೆಲ್ಲಿ ಏನೇನು ಶವಗಳನ್ನು, ಯಾರ್ಯಾರ ಶವಗಳನ್ನ ಹೇಗೆ ಹೇಗೆ ಹೂತಿದ್ದಾರೆ ಅನ್ನೋದನ್ನ ಈ ವ್ಯಕ್ತಿಯಿಂದ ನೀವು ಬಾಯಿ ಬಿಡಿಸ್ಬೋದು ಅನ್ನೋದು ನಮ್ಗೆ ಅನುಮಾನ ವ್ಯಕ್ತವಾಗ್ತಾ ಇದೆ. ಈಗ SIT ಮೇಲೆ ನಂಬಿಕೆಯ ಮೇಲೆ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಬಂದು ನಾನು ಹೇಳಿಕೆ ಕೊಡ್ತೀನಿ, ನನಗೂ ಕೂಡ ಶವ ಹೂತಿರೋ ಜಾಗಗಳು ಗೊತ್ತಿದೆ ಅಂತ ಒಬ್ಬೊಬ್ಬರಾಗಿ ಆಚೆ ಬರ್ತಾ ಇದ್ದಾರೆ. ಅಂದ್ರೆ ಇದರ ಅರ್ಥ ಮೊದಲು ಇಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂತಹ ಪೊಲೀಸರುಗಳು, ಅಧಿಕಾರಿಗಳು ಯಾರೂ ಕೂಡ ಸರಿಯಾಗಿ ಕೆಲಸ ಮಾಡ್ತಾ ಇರ್ಲಿಲ್ಲ, ಅವ್ರ ಮೇಲೆ ನಂಬಿಕೆ ಇರಲಿಲ್ಲ. ಒಂದು ವೇಳೆ ಸತ್ಯವನ್ನ ಹೇಳಕ್ ಹೋದ್ರೆ ಅವರಿಗೂ ಕೂಡ ಒಂದು ಆಪತ್ತಿತ್ತು ಅನ್ನೋದನ್ನ ಈ ಸಂದರ್ಭದಲ್ಲಿ ನಾವು ಊಹೆ ಮಾಡ್ಕೋಬಹುದು. ಹಾಗಾಗಿ SITಯ ಮೇಲೆ ನಂಬಿಕೆ ಇಟ್ಟು ಕೆಲವೊಬ್ರು ಬರ್ತಾ ಇದ್ದಾರೆ, ಬಂದು ನನಗೂ ಗೊತ್ತಿದೆ ನನಗೂ ಗೊತ್ತಿದೆ ಅಂತ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ನೋಡೋಣ ಮುಂದಿನ ದಿನಗಳಲ್ಲಿ ಅದು ಯಾವ ರೀತಿಯ ತನಿಖೆ ಆಗುತ್ತೆ ಅಂತ ನಮ್ಗೆ ಗೊತ್ತಿಲ್ಲ. ಬಟ್ ಒಬ್ಬೊಬ್ಬರಾಗಿ ಬರ್ತಾ ಇದ್ದಾರೆ ಅನ್ನೋದು ಒಂದು ಸಂತೋಷದ ಸುದ್ದಿ. ಈ ಒಂದು ಸಂದರ್ಭದಲ್ಲಿ SITಯಲ್ಲಿ ಇರ್ತಕ್ಕಂತಹ ಒಬ್ಬ ಮಂಜುನಾಥ್ ಗೌಡ ಅಂತಕ್ಕಂಥ SI ಭೀಮನಿಗೆ ಥ್ರೆಟನ್ ಮಾಡಿದ್ದ, ಅವನಿಗೆ ಬೆದರಿಸಿದ್ದ, ನೀನು ಕಂಪ್ಲೇಂಟ್ ವಾಪಸ್ ತಗೋ, ಇಲ್ಲ ಅಂದ್ರೆ ನಾಳೆ ನಿನ್ನನ್ನು ಎನ್ಕೌಂಟರ್ ಮಾಡ್ತೀವಿ ನಾವು, ನಾಳೆ ನೀನು ಜೈಲಲ್ಲಿ ಅನುಭವಿಸುವಂತ ಕೆಲಸ ಆಗಬಹುದು ಅನ್ನೋದೊಂದು ಆರೋಪ ಕೇಳಿ ಬಂದಿದೆ. ಹಾಗಾಗಿ ಒಂದು ವೇಳೆ SITಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂತಹ ಮಂಜುನಾಥ ಗೌಡ ಈ ತರದ್ದು ಏನಾದ್ರೂ ಒಂದು ಕೆಲಸ ಮಾಡಿದ್ದು ಸಾಬೀತಾದಲ್ಲಿ ಅವನನ್ನು ಕೂಡ ಕರೆದುಕೊಂಡು ಬಂದು ಎನ್ಕ್ವೈರಿ ಮಾಡಬೇಕಾಗತ್ತೆ. ಅವನನ್ನು ಸುಮ್ಮನೆ SIT ಟೀಮಿಂದ ಕೈ ಬಿಟ್ರೆ ಆಗ್ಲಿಲ್ಲ. ಅವನ ಮೇಲೆ ಹಲವಾರು ಆರೋಪಗಳು ಇತ್ತೀಚೆಗೆ ಕೇಳಿ ಬರ್ತಾ ಇದಾವೆ. ಯಾವ ಅಧಿಕಾರಿಯೇ ಆಗಿರ್ಲಿ ಈ ವಿಚಾರದಲ್ಲಿ ಜನರ ದಿಕ್ಕು ತಪ್ಪಿಸುವಂತಹ ಅಥವಾ ಒಂದು ತನಿಖೆಯನ್ನ ಹಳ್ಳ ಹಿಡಿಸುವಂತ ಕೆಲಸ ಯಾರಾದ್ರೂ ಅಧಿಕಾರಿ ಮಾಡಿದಿದ್ರೆ ಅವರನ್ನು ಕೂಡ ಎನ್ಕ್ವೈರಿ ಮಾಡುವಂತ ಕೆಲಸವನ್ನ ಮಾಡಬೇಕಾಗತ್ತೆ. ಒಂದು ವೇಳೆ ಅದು ಸಾಬೀತಾದಲ್ಲಿ ಅವನ ಖಾಕಿ ಬಟ್ಟೆಯನ್ನ ಬಿಚ್ಚಿ ಅವನಿಗೆ ಮನೆಗೆ ಕಳಿಸುವಂತ ಕೆಲಸವನ್ನ ಮಾಡಬೇಕಾಗತ್ತೆ. ಕೋಟ್ಯಾಂತರ ಜನ ಈ ವಿಚಾರವಾಗಿ ಹಲವಾರು ವರ್ಷಗಳಿಂದ ಯಾರಿಗಾದ್ರೂ ನ್ಯಾಯ ಸಿಗಬಹುದಾ, ಇಲ್ಲಿ ನ್ಯಾಯ ಸಿಗುತ್ತಾ, ಕಾನೂನು ಇದೆಯಾ ಅಂತ ಹೋರಾಟ ಮಾಡ್ತಾನೆ ಬರ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ SIT ತನಿಖೆಯಲ್ಲಿ ಬಂದಿರತಕ್ಕಂತಹ ಒಂದು ಅಧಿಕಾರಿಯ ಮೇಲೆ ಇಷ್ಟೊಂದು ಆಪಾದನೆ ಬಂದ್ರೆ ಯಾರು ಬರ್ತಾರೆ? ಇಂಥವ್ರನ್ನ ಒದ್ದು ಒಳಗಡೆ ಹಾಕಬಾರ್ದಾ? ಇಂಥವ್ರನ್ನ ಎನ್ಕ್ವೈರಿ ಮಾಡಬಾರ್ದಾ? ಕೋಟ್ಯಾಂತರ ಜನರ ಕನಸಿದೆ ಇಲ್ಲಿ, ನ್ಯಾಯ ಸಿಗಬೇಕು ಅಂತ ಹಲವಾರು ವರ್ಷಗಳಿಂದ ಹೋರಾಟ ಮಾಡ್ತಾ ಬಂದಿದ್ದಾರೆ ಇಲ್ಲಿ ಹೋರಾಟಗಾರರು. ಈ ಸಂದರ್ಭದಲ್ಲಿ ನೀವೇ ಈ ತರ ಕೆಲಸಗಳನ್ನು ಮಾಡ್ಬಿಟ್ರೆ ಮತ್ತೆ ಜನ ಏನ್ ಮಾಡ್ತಾರೆ? ಜನ ರೊಚ್ಚಿಗೆ ಹೇಳ್ತಾರೆ, ನೋಡ್ತಾ ಇರಿ. ಈ ವಿಚಾರದಲ್ಲಿ ನೀವು ಏನಾದ್ರೂ ತಪ್ಪು ಹೆಜ್ಜೆ ಇಟ್ರೆ ಜನ ರೊಚ್ಚಿಗೆ ಹೇಳ್ತಾರೆ. ಯಾಕಂದ್ರೆ ಪ್ರತಿಯೊಂದನ್ನು ಗಮನಿಸ್ತಾ ಇದ್ದಾರೆ. ಸರ್ಕಾರ ಏನಂತ ಹೇಳಿಕೆ ಕೊಡುತ್ತೆ, ಅದ್ರ ಜೊತೆ ಜೊತೆಗೆ ಅಲ್ಲಿಯ ಏನು ಈ ಅತ್ಯಾಚಾರಿಗಳು, ಕೊಲೆ ಪಾತಕಿಗಳೇನಿದ್ದಾರೆ, ಅವರ ಅನುಯಾಯಿಗಳಿದಾರಲ್ಲ ಒಂದಿಷ್ಟು ಜನ, ಅವರುಗಳು ಏನೇನು ಹೇಳಿಕೆ ಕೊಡ್ತಾ ಇದ್ದಾರೆ ಜನ ಎಲ್ಲವನ್ನು ಗಮನಿಸ್ತಾ ಇದ್ದಾರೆ. ಈ ವಿಚಾರದಲ್ಲಿ ಯಾರ್ಯಾರು ತಪ್ಪು ಕೆಲಸ ಮಾಡಿದ್ದಾರೆ, ಯಾರ್ಯಾರು ತಪ್ಪು ಕೆಲಸ ಮಾಡಿದವರಿಗೆ ಸಹಾಯ ಮಾಡಿದ್ದಾರೆ, ಅವರನ್ನೆಲ್ಲ ಜೈಲಿಗಟ್ಟುವಂತ ಕೆಲಸ ಆಗ್ಬೇಕಾಗಿದೆ. ಕೆಲವೊಬ್ರು ಕೊಲೆ ಪಾತಕಿಗಳ ಅನುಯಾಯಿಗಳು ಹೇಳ್ತಾ ಇದ್ದಾರೆ, ಅಲ್ಲಿಯ ಹೆಸರನ್ನ ಹಾಳು ಮಾಡಕ್ಕೋಸ್ಕರ ಜನ ಇಷ್ಟೊಂದು ಹೋರಾಟ ಮಾಡ್ತಾ ಇದ್ದಾರೆ ಅಂತ. ನಿಮಗೆ ನಾಚಿಕೆ ಆಗ್ಬೇಕು. ಅಲ್ಲಿ ನಡೆದಿರ್ತಕ್ಕಂಥ ಕೊಲೆ ಅತ್ಯಾಚಾರಗಳ ಬಗ್ಗೆ ಮಾತನಾಡೋದ್ ಬಿಟ್ಟು ಯಾರದ್ದೋ ಒಬ್ಬರ ಅನುಯಾಯಿಯಾಗಿ ನೀವುಗಳು ಕೆಲಸ ಮಾಡ್ತಾ ಇದ್ದೀರಲ್ಲ, ನಿಮಗೆ ನಾಚಿಕೆ ಆಗ್ಬೇಕು ಮೊದಲು. ಹಿಂದೂ ಧರ್ಮ ಹಿಂದೂ ಧರ್ಮ ಅಂತ ಎಲ್ಲಿ ಕಂಡು ಕಂಡಲ್ಲಿ ಹಿಂದೂ ಧರ್ಮದ ಹೆಣ್ಣು ಮಕ್ಕಳನ್ನ ಕಾಪಾಡಬೇಕು ಅಂತ ಹೋರಾಟ ಮಾಡ್ತಿದ್ರಲ್ಲ, ಆ ಹೋರಾಟಗಾರರೆಲ್ಲ ಎಲ್ಲಿ ಹೋಗಿದ್ದೀರಿ ಇವಾಗ? ಅಲ್ಲಿ ಸತ್ತಿರ್ತಕ್ಕಂಥದ್ದು ಎಲ್ಲ ಹಿಂದೂ ಹೆಣ್ಣು ಮಕ್ಕಳೇ ಹೆಚ್ಚು ಜನ ಇದ್ದಾರೆ. ಅಷ್ಟೊಂದು ಜನರು ಅಲ್ಲಿ ಕೊಲೆ ಅತ್ಯಾಚಾರ ಆದ್ರೂ ಕೂಡ ನೀವುಗಳು ಯಾಕೆ ಮಾತಾಡ್ತಾ ಇಲ್ಲ? ನೀವುಗಳು ಯಾಕೆ ಬೀದಿಗೆ ಬಂದು ಹೋರಾಟ ಮಾಡ್ತಿಲ್ಲ? ಮಾಡ್ಬೇಕಲ್ಲ, ನ್ಯಾಯಕ್ಕೋಸ್ಕರ ನೀವು ಕೆಲಸ ಮಾಡ್ಬೇಕಲ್ಲ, ಯಾಕೆ ಮಾಡ್ತಾ ಇಲ್ಲ? ನಿಮ್ಮ ಹಿಂದುತ್ವ ಕೇವಲ ಎಲೆಕ್ಷನ್ ಬಂದಾಗ ಮಾತ್ರನಾ? ನೀವು ಆರಿಸಿ ಬರಲಿವರೆಗೆ ಮಾತ್ರ ಹಿಂದೂಗಳ ನೀವು? ನಿಮ್ಮಗಳ ಬಂಡತನಕ್ಕೆ ಮೆಚ್ಚಲೇಬೇಕು ಕಣ್ರಿ. ಇಂಥ ಬಂಡತನ ಇಟ್ಕೊಂಡು ಇನ್ನು ಎಷ್ಟು ದಿನ ಬದುಕ್ತೀರಾ ನೀವು? ನ್ಯಾಯಕ್ಕೋಸ್ಕರ ಮಾತಾಡಿ ಅಂತಂದ್ರೆ ಯಾರು ಅನ್ಯಾಯ ಮಾಡಿರ್ತಾರೋ ಅವ್ರ ಪರವಾಗಿ ನಿಂತ್ಕೊಂಡು ವಾದ ಮಾಡೋ ಪರಿಸ್ಥಿತಿ ಬಂದ್ಬಿಟ್ರಲ್ಲ. ಅನುಮಾನಾಸ್ಪದವಾಗಿರ್ತಕ್ಕಂತಹ ವ್ಯಕ್ತಿಗಳು ತಾವಾಗಿಯೇ ಬಂದು ಹಳ್ಳಕ್ಕೆ ಬೀಳ್ತಾ ಇದ್ದಾವೆ. SIT ಅವರು ದಯವಿಟ್ಟು ಇವ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಿ, ಪೊಲೀಸ್ ಭಾಷೆಯಲ್ಲಿ ಯಾವ ತರ ಇಂತಹ ಒಂದು ವ್ಯಕ್ತಿಗಳಿಗೆ ಟ್ರೀಟ್ಮೆಂಟ್ ಕೊಡ್ಬೇಕಲ್ಲ, ಆ ಟ್ರೀಟ್ಮೆಂಟ್ಗಳನ್ನು ಕೊಟ್ಟು ಸತ್ಯವನ್ನು ಬಾಯಿ ಬಿಡಿಸಿ ಅಂತ ಈ ಸಂದರ್ಭದಲ್ಲಿ ಕೇಳ್ಬೋದು. ಅದ್ರ ಹೊರತಾಗಿ ನಿಮ್ಮಲ್ಲಿ ಯಾರಾದ್ರೂ ಆ ಥರ ಸಗಣಿ ತಿಂದು ಈ ಕೇಸನ್ನ ಒಂದು ಹಳ್ಳ ಹಿಡಿಸ್ಬೇಕು ಅನ್ನೋ ಮನಸ್ಥಿತಿ ನಿಮ್ಮಲ್ಲೇನಾದ್ರು ಇದ್ರೆ ದಯವಿಟ್ಟು ಇವತ್ತೇ SIT ಟೀಮಿಂದ ಆಚೆ ಹೋಗ್ಬಿಡಿ. ಈ ನೀವು ಪೊಲೀಸ್ ಇಲಾಖೆಯವರು ಸರಿಯಾಗಿ ತನಿಖೆ ಮಾಡದೇ ಇರುವ ರೂಪವೇ ಇವತ್ತು ಇಷ್ಟೊಂದು ಬದಲಾವಣೆ ಆಗ್ತಾ ಇರೋದು. SIT ಮಾಡಬೇಕಾದ ಅನಿವಾರ್ಯತೆ ಬಂದಿರೋದು. ಇಷ್ಟು ವರ್ಷ ಆದ್ರೂ ಕೆಲವೊಬ್ಬರಿಗೆ ನ್ಯಾಯ ಸಿಗ್ತೇ ಇರೋದು ನಿಮ್ಮಿಂದ. ನೀವು ಸರಿಯಾಗಿ ತನಿಖೆ ಮಾಡದೇ ಇರೋದ್ರಿಂದ ಇಷ್ಟೆಲ್ಲ ವರ್ಷ ನಾವು ನ್ಯಾಯಕ್ಕೋಸ್ಕರ ಹೋರಾಟ ಮಾಡುವಂತಹ ಒಂದು ಪರಿಸ್ಥಿತಿ ಬಂದು ಒದಗಿದೆ. ಹಾಗಾಗಿ ಇನ್ಮುಂದೆ ನಿಮ್ಮನ್ನೆಲ್ಲ ಕ್ಷಮಿಸುವಂತಹ ಯಾವುದೇ ರೀತಿಯ ಮನಸ್ಥಿತಿ ಜನಸಾಮಾನ್ಯರಿಗೆ ಇಲ್ಲ. ಎಲ್ರಿಗೂ ನ್ಯಾಯ ಬೇಕಾಗಿದೆ. ಈ ಒಂದು ದೇಶದಲ್ಲಿ ಕಾನೂನು ಸರಿಯಾಗಿದ್ರೆ ಅದೇ ಕಾನೂನಿನ ಅಡಿಯಲ್ಲಿ ಯಾರ್ಯಾರು ತಪ್ಪು ಕೆಲಸ ಮಾಡಿದ್ದಾರೆ ಅವರು ಜೈಲಿಗೆ ಹೋಗುವಂತ ಕೆಲಸ ಆದಷ್ಟು ಬೇಗ ಆಗ್ಬೇಕಾಗಿದೆ. ನೊಂದವರ ಆತ್ಮಕ್ಕೆ ಶಾಂತಿ ಸಿಗ್ಬೇಕಾಗಿದೆ. ಆ ನಿಟ್ಟಿನಲ್ಲಿ ನಾವೆಲ್ಲ ಹಾರೈಸೋಣ ಸ್ನೇಹಿತರೆ. SIT ತನಿಖೆಯ ಯಾವ ರೀತಿ ಸಾಗುತ್ತೆ ಅಂತ ನೋಡ್ತಾ ಮುಂದಿನ ದಿನಗಳಲ್ಲಿ ಅಲ್ಲೇನಾದ್ರೂ ಲೋಪದೋಷಗಳು ಕಂಡ್ರೆ ಮತ್ತೆ ನಾವು ಧ್ವನಿಯನ್ನ ಎತ್ತೋಣ ಅಂತ ಹೇಳ್ತಾ ಈ ಮಾತನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಮಸ್ಕಾರ.